ಚಾರ್ವಿ, ನಾವು ಇದುವರೆಗೂ ತಲಕಟ್ಟಿನಿಂದ ಹಿಡಿದು ಓತ್ವನ್ ದೀರ್ಘದವರೆಗೆ ಸ್ವರಚಿಹ್ನೆಗಳನ್ನು ವ್ಯಂಜನಾಕ್ಷರಗಳಿಗೆ ಹಾಕೋದನ್ನು ಅಭ್ಯಾಸ ಮಾಡಿದ್ದೀವಿ. ಇವತ್ತು ಔತ್ವದ ಸ್ವರಚಿಹ್ನೆಗಳನ್ನು ವ್ಯಂಜನಾಕ್ಷರಗಳಿಗೆ ಹಾಕೋದನ್ನು ಅಭ್ಯಾಸ ಮಾಡೋಣ. ಈಗ ನಾನು ಕಪ್ಪಲಿಗೆ ಮೇಲೆ ಎರಡು ಪದ ತಗೊಂಡಿದ್ದೀನಿ. ಒಂದು ಗೌರಿ, ಎರಡನೇದು ನೌಕೆ ಅಂತ. ಅದರಲ್ಲಿರ್ತಕ್ಕಂಥ ನಾಲ್ಕು ಅಕ್ಷರಗಳಿಗೆ ಈ ಔತ್ವದ ಸ್ವರಚಿಹ್ನೆಗಳನ್ನು ಸೇರಿಸೋದನ್ನು ಇವತ್ತು ಕಲಿಯೋಣ. ಈಗ ನಾನು ಕಪ್ಪಲಿಗೆ ಮೇಲೆ ಅವುಗಳನ್ನು ಯಾವ ರೀತಿ ಸೇರಿಸ್ಬೇಕು ಅನ್ನೋದನ್ನು ಬರೆದಿದ್ದೀನಿ. ನೀನು ಓದಿ ಹೇಳಪ್ಪ.
ಕಕ್ಲೆ ಕ, ಕಕು ಮುಗ್ಗು, ನಗುಸುನಿ ತ, ಕಾಗುಣಿತ, ಔ, ಔತ್ವ, ಕಕೌತ್ವ ಗೌ, ರಗುಸುರಿ ಗೌರಿ. ಗ ಪ್ಲಸ್ ಔತ್ವ ಈಕ್ವಲ್ಸ್ ಗಕೌತ್ವ ಗೌ. ರ ಪ್ಲಸ್ ಗುಡ್ಸು ಈಕ್ವಲ್ಸ್ ರಗುಸುರಿ. ನಕೌತ್ವ ನೌ, ಕಕೆತ್ವ ಕೆ, ನೌಕೆ. ನ ಪ್ಲಸ್ ಔತ್ವ ಈಕ್ವಲ್ಸ್ ನಕೌತ್ವ ನೌ. ಕ ಪ್ಲಸ್ ಗೇತ್ವ ಈಕ್ವಲ್ಸ್ ಕಕೆತ್ವ ಕೆ, ಕೆ ಎಂ ಚಕಳೆ ಚ ಹೊಸ ಕತ್ವಿ ಕ, ಕೆ ಎಂ ಚಾರ್ವಿ.
Very good. ಭಾಳ ಔತ್ವದ ಸ್ವರಚಿಹ್ನೆಗಳನ್ನು ವ್ಯಂಜನಾಕ್ಷರಗಳಿಗೆ ಸೇರಿಸಿ ಬರೆದಿದ್ದನ್ನು ಭಾಳ ಸುಲಲಿತವಾಗಿ ಹೇಳಿದ್ದೀಯ. ನಿನಗೆ ಚೆನ್ನಾಗಿ ಇದೆಲ್ಲ ಮನನವಾಗಿದೆ. ಅದಕ್ಕೆ ನಾನು ನಿನಗೆ ಮೆಚ್ಚಿ ಟ್ರಿಪಲ್ thanks ಕೊಡ್ತಾಯಿದ್ದೀನಿ. Thanks, thanks, thanks. ನೀನು ಸಹ ಬಳಗದ ಬಂಧುಗಳಿಗೆ ವಂದನಾರ್ಪಣೆಗಳು ಹೇಳಪ್ಪ.
ವಂದನೆ ಅರ್ಪಣೆಗಳು, ಹೋಗಿ ಬರ್ತೇನೆ.
ಹೋಯ್ ಬಾರಪ್ಪ, ಭಗವಂತ ಒಳ್ಳೇದು ಮಾಡಲಿ.